ಪ್ರಯತ್ನ ಚೆನ್ನಾಗಿದೆ. ಮ್ಯೂಸಿಕ್ ಅಂತೂ ತುಂಬ ಅದ್ಭುತವಾಗಿತ್ತು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಟರ್ಸ್ ಎಲ್ಲ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಇನ್ನೂ ಏನೋ ಬೇಕಿತ್ತು, ಪರವಾಗಿಲ್ಲ, ಹೊಸ ಪ್ರಯತ್ನ. ಹೀಗೆ
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಮ್ಯೂಸಿಕ್ ಅಂತೂ ತುಂಬಾ ಇಷ್ಟ ಆಯಿತು.
ಸೆಂಟಿಮೆಂಟು?
ಹಾಂ, ಸೆಂಟಿಮೆಂಟು, ಫ್ಯಾಮಿಲಿ ಸೆಂಟಿಮೆಂಟ್ ಇದೆ ಮೂವಿನಲ್ಲಿ, ಚೆನ್ನಾಗಿದೆ.
ಹೊಸ ಹುಡುಗರ ಆ್ಯಕ್ಟಿಂಗ್ ಏನು ಅನಿಸ್ತು?
ಹೊಸ ಹುಡುಗರ ಆ್ಯಕ್ಟಿಂಗು ಎಲ್ಲ ಅವರ ಪ್ರಯತ್ನ ಮೀರಿ ಪರಕಾಯ ಪ್ರವೇಶ ಮಾಡಿ ತುಂಬ ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಇನ್ನೂ ಏನೋ ಮುಂದೆ ರಕ್ಷಕ 2 ಅಂತ ಬರುತ್ತೆ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ.
Rakshaka ಏನು ಅನಿಸ್ತು?
ನೋಡಿದೆ ಸರ್, ತುಂಬ ಚೆನ್ನಾಗಿದೆ ಮೂವಿ. ಬ್ಯಾಕ್ಗ್ರೌಂಡ್ ಸ್ಕೋರ್ ಚೆನ್ನಾಗಿದೆ, ಎಡಿಟಿಂಗ್ ಎಲ್ಲ ಚೆನ್ನಾಗಿ ಮಾಡವ್ರೆ, ಆ್ಯಕ್ಟಿಂಗ್ ಸೂಪರ್.
ಸಖತ್ತಾಗಿತ್ತು movie. Actors were great, and what else to say? The story is so good. It was fun, everything. I felt roller coaster of emotions as well. I think the movie should reach out to people and everyone must watch the movie. Also, the love is portrayed so good. Love between family, love between a couple. It was so good. Love between father and daughter. So I really enjoyed the movie. I think everyone will like it. Please do come and
first ಏನು ಹೇಳಕ್ಕೆ ಅಪೇಕ್ಷೆ ಪಡ್ತೀನಿ ಅಂದರೆ, ಈ ರಕ್ಷಕ ಪಿಕ್ಚರು ಅಭಿನಯ ಥಿಯೇಟ್ರಲ್ಲಿ ರಿಲೀಸ್ ಆಗಿದೆ ಅಂದರೆ ಅದೊಂದು ದೊಡ್ಡ ಹೆಮ್ಮೆ.
Rakshaka cinema
ನನ್ನ ಅನುಭವದಲ್ಲಿ 30 ವರ್ಷ ಸರ್ವಿಸ್ ಆಪ್ರೇಟರ್ ನಾನಿಲ್ಲಿ. ಕೆಲ ಹಲವಾರು ಪಿಕ್ಚರ್ಗಳು ಬಂದಿದ್ದಾವೆ, ಸ್ವಲ್ಪ ಡಿಫ್ರೆನ್ಸ್ ಇದೆ ಪಿಕ್ಚರ್ ಇದು. ಬಟ್ ಜನಗಳು ಪ್ರೋತ್ಸಾಹ ಮಾಡಬೇಕು, ಕನ್ನಡ ಬೆಳೆಸಬೇಕು. ದೊಡ್ಡ ದೊಡ್ಡ ಮಾತಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಬಟ್ ಯಂಗೇಜ್ಗೆ ನಾವು ಬೆಳೆಸಬೇಕು, ಇನ್ನೂ ಒಳ್ಳೆಯ ಸಬ್ಜೆಕ್ಟ್ ತೊಗೋಬೇಕು, ಕನ್ನಡ ಇಂಡಸ್ಟ್ರಿ ಇಂಪ್ರೂವ್ ಮಾಡಬೇಕು. ಬಟ್ ಪಿಕ್ಚರ್ ಚೆನ್ನಾಗಿದೆ ರೀ, ಒಳ್ಳೆ ಮೆಸೇಜ್ ಇದೆ.
ಏನು ಅನಿಸ್ತು?
ಚೆನ್ನಾಗೈತೆ, ತುಂಬ ಚೆನ್ನಾಗಿದೆ. ಅದು ನಮ್ಮ ಮಗಳು ಫಸ್ಟ್ನೇ ಫಿಲಮ್ ಮಾಡಿದ್ದಾಳೆ. ಬೇರೆಯವ್ರ ಫಿಲಮೆಲ್ಲ ಕುತ್ಕೊಂಡು ಥಿಯೇಟ್ರಲ್ಲಿ ನೋಡಿದ್ದೀನಿ. ನನ್ನ ಮಗಳ ಪಿಕ್ಚರ್ ನೋಡೋದು ನಂಗೆ ಹೆಮ್ಮೆ.
ಅವ್ರ ಆ್ಯಕ್ಟಿಂಗ್ ನೋಡಿ ಏನು ಅನಿಸ್ತು?
ಚೆನ್ನಾಗಿ ಮಾಡಿದ್ದಾರೆ.
ಮತ್ತು ಬೇರೆ ಹುಡುಗರು, ಹೊಸ ಹುಡುಗರೆಲ್ಲ ಮಾಡಿದ್ದಾರೆ, ಅವ್ರ ಬಗ್ಗೆ?
ಹಾಂ, ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅವರು ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಂತೋಷ ಆಯಿತು ಫಿಲಮ್ ನೋಡಿ.
ಏನು ಅನಿಸ್ತು?
ಎಲ್ರಿಗೂ ನಮಸ್ಕಾರ. ತುಂಬ ಚೆನ್ನಾಗಿರುತ್ತೆ. ಫ್ಯಾಮ್ಲಿ ಸ್ಟೋರಿ ಹೇಳೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಫ್ಯಾಮ್ಲಿ ಎಲ್ಲ ಒಟ್ಟಿಗೆ ಒಂದು ನೋಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಏನೂ ಇಲ್ಲ. ಮ್ಯೂಸಿಕ್ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಹೀರೋ ಹೀರೋಯಿನ್ಸ್ ಎಲ್ಲ ಚೆನ್ನಾಗಿ ನಟಿಸ್ತಾರೆ. ಡೈರೆಕ್ಟರ್ ವಿಜಯ್ ಕುಮಾರ್ ಅವರು ತುಂಬ ಚೆನ್ನಾಗಿರುತ್ತೆ. ಹೆಂಗೆ ಏನೇ.
ತುಂಬ ಚೆನ್ನಾಗಿ ಬಂದಿದೆ. ಇವ್ರ ಸೆಕೆಂಡ್ ಮೂವಿ ನಾನು ನೋಡಿದ ಮಟ್ಟಿಗೆ. ಇದು ನಾನು ಕೂಡ ವಾಯ್ಸ್ ಡಬ್ ಮಾಡಿದ್ದೀನಿ, ಇದರಲ್ಲಿ ಪಾರ್ಟ್ ಆಫ್ it ಆಗಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ.
ಹೊಸ ಹುಡುಗರ ಬಗ್ಗೆ ಏನು ಹೇಳ್ತೀವಿ?
ಇಲ್ಲ, ಹೊಸೊಬ್ರು ಅಂತ ಯಾರು ಅನ್ಸೋದೇ ಇಲ್ಲ. ಎಲ್ಲ ಅಂದರೆ ಎಕ್ಸ್ಪೀರಿಯನ್ಸ್ ಇರೋರ್ ಥರನೇ ಇದ್ದಾರೆ ಎಲ್ಲರೂ. ಅಂದರೆ ಈಗ ಸ್ವಲ್ಪ ಸ್ವಲ್ಪ ಕರೆಕ್ಷನ್ ಮಾಡ್ಕೊಂಡು ತುಂಬ ಚೆನ್ನಾಗಿದೆ.
ಡೈರೆಕ್ಷನ್ ಬಗ್ಗೆ?
ವಿಜಯ್ ಸರ್ ಡೈರೆಕ್ಷನ್ ಮಾಡಿದ್ದಾರೆ, ರಾಜವಂಶಿ ಸರ್ ಹೀರೋ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಸರ್. ನನಗೊಂದು ಚಾನ್ಸ್ ಕೊಟ್ಟಿದ್ದಾರೆ.
ಹೊಸ ಅಟೆಂಪ್ಟ್, ಒನ್ ಟೈಮ್ ವಾಚ್ ನೋಡ್ಬೋದು. ಜಾನ್ರ ಸ್ವಲ್ಪ ಲವ್ ಮತ್ತೆ ಇದು ಹೋಗ್ತಾ ಇದೆ. ಸೊ ರೊಮ್ಯಾಂಟಿಕ್ ಫಿಲ್ಮ್ಸ್ ಇಷ್ಟ ಇರೋರು ನೋಡ್ಬೋದು, ಚೆನ್ನಾಗಿದೆ.
ಹೊಸ ಹುಡುಗರ ಆ್ಯಕ್ಟಿಂಗ್ ಹೇಗಿದೆ?
ಹಾಂ, I should say hats off to the team for the efforts. ಹೊಸ ಎಫರ್ಟ್ಸ್ ಹಾಕಿ ಮಾಡಿರೋದು ಗೊತ್ತಾಗ್ತಿದೆ. ಅವ್ರ ವರ್ಕ್ ಎಲ್ಲ, ಆ್ಯಕ್ಟಿಂಗ್ ವೈಸ್ ಎಲ್ಲದು ತುಂಬ ಚೆನ್ನಾಗಿ ಬಂದಿದೆ.
ಡೈರೆಕ್ಷನ್?
ಡೈರೆಕ್ಷನ್ ಹೊಸ ಡೈರೆಕ್ಟರ್ ಅಂತ ಗೊತ್ತಾಗೋದೇ ಇಲ್ಲ. ಡಿಫ್ರೆಂಟ್ ಆ್ಯಂಗಲ್ಸ್, ಡಿಫ್ರೆಂಟ್ ಇದು, ಪಾಸ್ಟ್ ಟು ಪ್ರೆಸೆಂಟ್ ನಾನ್
ಎಲ್ಲ ಹೊಸ ಹುಡುಗರ ಆ್ಯಕ್ಟಿಂಗ್.
ಎಲ್ಲರೂ
ಹೊಸ ಹುಡುಗರ ಆಕ್ಟಿಂಗ್ ಹೇಗಿದೆ?
ತುಂಬ ಚೆನ್ನಾಗಿದೆ. ಯಾರು ಹೊಸಬ್ರು ಅಂತ ಅನ್ಸೋದಿಲ್ಲ ನೋಡಬೇಕಾದ್ರೆ. ನಾವು ನೋಡ್ಬೇಕಾದ್ರೆ ಹೊಸಬ್ರು ಅಂತ ಹೇಳಿದ್ರು ಬಿಟ್ಟರೆ ಫಿಲಮ್ ನೋಡ್ಬೇಕಾದ್ರೆ ಹೊಸಬ್ರು ಅಂತ ಅನ್ಸೋದಿಲ್ಲ. ಮತ್ತು ಇವನ್ ಡಾಕ್ಟರ್ ವಿಜಯಕುಮಾರ್ ಸರ್ ಅಷ್ಟೇ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಬಟ್ ಮೊದಲನೇ ಪ್ರಯತ್ನದಲ್ಲಿ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಡಿಪಾರ್ಟ್ಮೆಂಟ, ಯಾವುದು ಮ್ಯೂಸಿಕ್ ಆಗಲಿ, ಹೀರೋ ಆಗಲಿ ಅಥವಾ ಡೈರೆಕ್ಷನ್ ಆಗಲಿ, ಅವ್ರು ಪ್ರಯತ್ನ ಮಾಡಿದ್ದಾರೆ.
ಸಾಯಿ ಪ್ರಜ್ವಲ್ದು ಮ್ಯೂಸಿಕ್ ತುಂಬ ಚೆನ್ನಾಗಿದೆ. ಹೀರೋಯಿನ್ನು ಹೀರೋ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪೊಲೀಸ್ ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ ಅಷ್ಟೆ.
ಮೊದಲನೇ ಸಿನಿಮಾ ಏನು ಹೇಳ್ತೀರಾ?
ಹಾಂ.
ಮೊದಲನೇ ಸಿನಿಮಾ ಹುಡುಗರದು ಏನು ಹೇಳ್ತೀರಾ?
ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ದಾರೆ ಎಲ್ಲ.
ಆ್ಯಕ್ಟಿಂಗಲ್ಲಿ ಚೆನ್ನಾಗಿದೆ. ಇನ್ನು ಒಳ್ಳೆ ಮ್ಯೂಸಿಕ್ ಇದೆ, ಚೆನ್ನಾಗಿದೆ. ಆಮೇಲೆ ಲಿರಿಕ್ ಎಲ್ಲ ಚೆನ್ನಾಗಿದೆ. ಇನ್ನೊಂದು ಸ್ವಲ್ಪ ಹಾಡುಗಳು ಅದೆಲ್ಲ ಹಾಕಿ ಸ್ವಲ್ಪ ಮಾಡ್ರನ್ ಥರ ತೆಗೆದ್ರೆ ಚೆನ್ನಾಗಿರ್ತದೆ ಅಂತ ನನ್ನ ಚೆನ್ನಾಗಿದೆ.
ಹುಡುಗರು ಫೈಟಿಂಗ್ ಎಲ್ಲ ಹೆಂಗ್ ಮಾಡಿದ್ದಾರೆ?
ಆ್ಯಕ್ಟಿಂಗು ಫ್ರೆಷರ್ಸ್ ಆದರೆ ಎಲ್ಲ ಅವ್ರ ಪ್ರಯತ್ನದಲ್ಲಿ ಚೆನ್ನಾಗಿ ಮಾಡಿದ್ದಾರೆ ಅಷ್ಟೆ.
ಹೊಸಬರ ಆಕ್ಟಿಂಗ್ ಹೇಗಿದೆ?
ಚೆನ್ನಾಗಿ ಮಾಡಿದ್ದಾರೆ. ಅವ್ರು ಫಸ್ಟು ಟೈಮ್ ಇದು ಕೊಟ್ರು ಚೆನ್ನಾಗಿ ಮಾಡಿದ್ದಾರೆ ಎಲ್ಲ. ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿ.
ಏನು ಇಷ್ಟ ಆಯ್ತು ಮೇಡಮ್ ಸಿನಿಮಾದಲ್ಲಿ?
ಸಿನಿಮಾನೇ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಮ್ಯೂಸಿಕ್ ಚೆನ್ನಾಗಿದೆ.
ಅಲ್ಲ, ಆ್ಯಕ್ಚುಲಿ ಎಲ್ಲ freshers, so they are so passionate. ಅದರಿಂದ ಅದು ಸಪೋರ್ಟ್ ಮಾಡೋಕ್ಕಂತ ಬಂದ್ವಿ. ಸೊ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ, ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಸೊ ಮ್ಯೂಸಿಕ್ಕು ಚೆನ್ನಾಗಿದೆ. ಸೊ I like it ಅಷ್ಟೆ.
ಡೈರೆಕ್ಟರ್ ಬಗ್ಗೆ ಏನಾದ್ರು ಹೇಳ್ತಾರೆ?
ಚೆನ್ನಾಗಿ ಮಾಡಿದ್ದಾರೆ, ಡೈರೆಕ್ಷನ್ ಚೆನ್ನಾಗಿ ಮಾಡಿದ್ದಾರೆ. ಸೊ ಇದೆಲ್ಲ ಸ್ಟೆಪ್ಪಿಂಗ್ ಸ್ಟೋನ್ ಅಲ್ಲ ಅವ್ರಿಗೆ, ಇನ್ನು ಸ್ವಲ್ಪ ಇಂಪ್ರೂವ್ ಮಾಡ್ಕೋತಾರೆ. ಸೊ ಅದನ್ನು ಸಪೋರ್ಟ್.
ಸರ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಮೇಶ್ ಅಂತೇಳಿ. ಸೊ Rakshaka movie actually usually ಎಲ್ಲ ಮೂವೀಸು ನಾವು ಕಮರ್ಷಿಯಲ್ ನೋಡಿರ್ತೀವಿ, ಇಲ್ಲಾಂದರೆ UA certificates ನೋಡಿರ್ತೀವಿ, ಇಲ್ಲ ಎ ಸರ್ಟಿಫಿಕೇಟ್ಸ್ ಮಿಕ್ಸ್ ಆಗಿರೋದು ನೋಡಿರ್ತೀವಿ ಯೂಶಲ್ ಆಗಿ. ಸೊ ಈ ಮೂವಿಯಲ್ಲಿ ಡಾಕ್ಟರ್ ವಿಜಯ್ ಆಗಿರ್ಬೋದು, ರಾಜವಂಶಿ ಆಗಿರ್ಬೋದು, ಆ ಎಫರ್ಟ್ ಹಾಕಿದ್ದಾರೆ. ಏನಂದರೆ ಇಡೀ ಫ್ಯಾಮಿಲಿ ಬಂದು ಕೂತ್ಕೊಂಡು ಮೂವಿ ನೋಡಬೇಕು ಅಂತ ಹೇಳ್ಬಿಟ್ಟು. ಸೊ ಕಂಪ್ಲೀಟ್ ಫ್ಯಾಮಿಲಿ ಬಂದು ಕೂತ್ಕೊಂಡು ನೋಡೋಂಥ ಮೂವಿ. ಒಳ್ಳೆ ಎಫರ್ಟ್ ಇದೆ. ಓಕೆ, ಒಳ್ಳೆ ಫ್ಯಾಮಿಲಿ ಮೆಸೇಜ್ ಇದೆ. So end of the day, as a family, so ಮಕ್ಳಿಗೆ ಹೆಂಗೆ ಸಪೋರ್ಟ್ ಮಾಡಬೇಕು, ಸೊ ಮಕ್ಕಳಾದವರು ತಂದೆ ತಾಯಿಗೆ ಹೆಂಗಿರಬೇಕು ಅಂತ ಕ್ಲಿಯರ್ ಕಟ್ಟಾಗಿ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಸೊ ಇದನ್ನ ನಾವು ಕ್ಲಿಯರ್ ಆಗಿ ನೋಡ್ಬೋದು. So end of the day, like, movie ಚೆನ್ನಾಗಿ ಬಂದಿದೆ. ಸೊ ಎಲ್ಲರೂ ಕೂತ್ಕೊಂಡು ನೋಡುವಂಥ ಮೂವಿ. ಯಾರಿಗೂ ಮುಜುಗರ ಆಗಲ್ಲ ಎಲ್ಲೂ ಕೂಡ.